Praise the Lord, praise the Lord, praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 7ನೇ ವಚನದಲ್ಲಿ, ನೀವು ಹೆಚ್ಚಿನವರು, ನಾನು ನಿಮಗೆ ಹೇಳುತ್ತೇನೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ದಿನವು ದೇವರು ನಿಮ್ಮನ್ನು ಹೆಚ್ಚಿನವರು ಎಂದು ಕರೆಯುತ್ತಿದ್ದಾನೆ. ಏಕೆಂದರೆ ನೀನು ಆಸ್ತಿ ಐಶ್ವರ್ಯದಲ್ಲಿ ಕಡಿಮೆಯಾಗಿರಬಹುದು, ನೀನು ಹಣಕಾಸಿನ ವಿಚಾರದಲ್ಲಿ ಕಡಿಮೆ ಇರಬಹುದು, ನಿನ್ನ ಆರೋಗ್ಯದ ವಿಷಯದಲ್ಲಿ ನೀನು ಕಡಿಮೆ ಇರಬಹುದು. ಈ ಲೋಕದ ಜನರ ಕಣ್ಣಿಗೆ ನೀನು ಕಡಿಮೆಯಾಗಿ ಕಂಡಿರಬಹುದು. ಆದರೆ ದೇವರು ನಿನ್ನನ್ನು ದೃಷ್ಟಿಸಿ ನೋಡಿ ನೀನು ಹೆಚ್ಚಿನವನು ಎಂದು ಹೇಳುತ್ತಿದ್ದಾನೆ. ಆಮೇನ್. ಪ್ರಿಯ ದೇವಜನರೇ, ನಿನ್ನಲ್ಲಿ ಆಸ್ತಿ ಐಶ್ವರ್ಯ ಬದಲಾಗಿ ದೇವರು ಕೊಟ್ಟಿರುವ ಸಂತೋಷ ಸಮಾಧಾನವಿದೆ. ನಿನ್ನಲ್ಲಿ ಹಣ ಇಲ್ಲದೇ ಇರಬಹುದು, ಆದರೆ ನಿನ್ನ ಹೃದಯದ ತುಂಬ ದೇವರ ವಾಕ್ಯಗಳು ತುಂಬಿಕೊಂಡಿದೆ. ಲೋಕದ ಜನರ ಕಣ್ಣಿಗೆ ಕಡಿಮೆಯಾಗಿರಬಹುದು, ಆದರೆ ದೇವರ ದೃಷ್ಟಿಯಲ್ಲಿ ನಿನ್ನ ಒಳ್ಳೆತನವನ್ನು ಕಂಡು ನಿನ್ನ ಪ್ರಾರ್ಥನೆಯನ್ನು ಕೇಳಿ ನಿನ್ನನ್ನು ಹೆಚ್ಚಿನವನು ಎಂದು ಕರೆಯುತ್ತಿದ್ದಾನೆ. ಆಮೇನ್. ಪ್ರಿಯ ಸಹೋದರರೇ, ಹೆತ್ತ ತಾಯಿಯ ದೃಷ್ಟಿಯಲ್ಲಿ ನೀನು ಕಡಿಮೆ ಕಂಡಿರಬಹುದು, ಆದರೆ ಪರಾತ್ಪರನಾದ ದೇವರ ದೃಷ್ಟಿಯಲ್ಲಿ ನೀನು ಹೆಚ್ಚಿನವನಾಗಿದ್ದೀ. ನೀನು ಯಾರಿಗೆ ಭಯಪಡಬೇಡ, ನೀನು ಯಾವುದಕ್ಕೂ ತಲೆಬಾಗಬೇಡ. ಈ ಲೋಕದ ಜನರಿಗಿಂತ ನೀನು ಹೆಚ್ಚಿನವನೆಂದು ದೇವರೇ ಹೇಳಿದ್ದಾನೆ. ಏಕೆಂದರೆ ದೇವರೇ ನಿನಗೆ ಆಧಾರವಾಗಿದ್ದಾನೆ. ನೀನು ಆರಾಧಿಸುವ ನಿನ್ನ ವಿಮೋಚಕನಾದ ಯೆಹೋವನೇ ನಿನ್ನ ಸಂಗಡ ಇದ್ದಾನೆ. ಭಯಪಡಬೇಡ, ಧೈರ್ಯದಿಂದ ಇರು. ದೇವರು ನಿನ್ನ ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.